ಹನ್ನೆರಡು ಟನ್ ಕೋಳಿ ಗೊಬ್ಬರ.
ಹ್ಞೂ
ಈ ವರ್ಷದ ನಿರೀಕ್ಷೆ ಎಷ್ಟೈತೆ ನಿಮ್ಮದು?
ಈ ವರ್ಷ ನಿರೀಕ್ಷೆ ಒಂದು ಹತ್ತು ಲಕ್ಷ ಆಯ್ತು.
ಏಳ್ನೂರು ಗಿಡ, ಏಳ್ನೂರು ಗಿಡಕ್ಕೆ ಹತ್ತು ಲಕ್ಷದ ನಿರೀಕ್ಷೆ.
ಹ್ಞೂ ಹ್ಞೂ ಸರ್, ಅದು ಮನೆ ಹಾಂ ಹಾಂ ಐದು ಚಿಲ್ಲರೆ, ಏಳು ಮೂವತ್ತೈದು, ಈ ಸತಿ ಒಂದು ಹತ್ತರ ಲೆಕ್ಕ.
ಒಂದು ಎಂಬತ್ತು, ಮೂರು ಚಿಲ್ಲರೆ, ಐದು ಚಿಲ್ಲರೆ, ಏಳು ಮೂವತ್ತೈದು, ಈ ವರ್ಷ ಹತ್ತರ ಲೆಕ್ಕ.
ಹ್ಞೂ ಸರ್.
ನಾಲ್ಕು ವರ್ಷನೂ ನಿಮ್ಗೆ ಒಟ್ಟು ರೈಸ್ ಆಗ್ತಾನೆ ಬಂದಿದೆ.
ನಾಲ್ಕು ವರ್ಷ ಏನು ಮೆಡಿಸಿನ್ ಹಾಕ್ತೀವೋ ಅದ್ರ ಡಬಲ್ ಏನು ತ್ರಿಬಲ್ ದುಡಿತಾ ಇದೆ.
ಹ್ಞೂ ಹ್ಞೂ
ಪಾಯ್ಸನ್ ಅಂತೂ ಒಂದು ಸತಿನೂ ಮಾಡಿಲ್ಲ.
ಫೈಲ್ ಟೆಸ್ಟ್ನಲ್ಲಿ ಕಡಿಮೆ ಬಂದಿರೋದ್ರಲ್ಲಿ ಈ ವರ್ಷ ಹಾಕಿ ಯಾವುದು ಮಣ್ಣಿನ ಆಧಾರಿತ ಏನಿದೆ ಅದನ್ನು ಕೊಡೋದು.
ಹಾಂ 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 ನಮ್ಮನ್ನು ನೋಡಿ ಎಲ್ಲ ಪಕ್ಕದ ತೋಟದೆಲ್ಲ ಮೊನ್ನೆ ಮಾಡಿಸಿದ್ದಾರೆ.
ಈಗ ಒಂದು ಸ್ಪ್ರೇನ ನೀವು ಈಗ ಯಾವ ಕಾರಣಕ್ಕೆ ಅಂದರೆ ಇದು ಅಡಿಕೆ ಸೈಜು ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೊಳ್ತಕ್ಕಂಥದ್ದು.
ಹಾಂ, ಮಾಡಿಸ್ತೀನಿ ಸರ್, ಮಾಡಿಸ್ತೀವಿ.
ಅಂದರೆ ಒಂದು ಒಂದು ಫೀಟಿಂದ ಬಸಿಗಾಲುವೆ ಮಾಡಿರಿ.
ಹಾಂ
ಈ ಮಣ್ಣನ್ನು ತೆಗೆದು ಇಲ್ಲೇ ಹಾಕಿರಿ ನೀವು, ಯಾವ ಕಾರಣಕ್ಕೂ ಆ ಬೀದಿಯಲ್ಲಿ ಹಾಕೋದು ಬೇಡ.
ಹಾಂ ಹಾಂ ಹಾಂ
ಒಂದು ಹತ್ತು ಹದಿನೈದು ಥರದ ಕಾಳನ್ನು, ಹೆಸರು, ಉದ್ದು ಎಲ್ಲ ಮಿಕ್ಸ್ ಮಾಡಿ ಉಗ್ಗಿ ನೀವು ಕಾಳು ಹಾಕಿದ್ರೆ ಅದು ಒಂದು ಐದಾರು ಲೋಡ್ ಗೊಬ್ಬರ ಆದಂಗೆ ಆಗುತ್ತೆ.
ಎಲ್ಲ ಮಿಕ್ಸ್ ಮಾಡಿ ಉಗ್ಗಿದ್ರೆ ಆಮೇಲೆ ಹಾಂ ಹಾಂ ಹಸಿ ಹಸಿ
ನಮಸ್ಕಾರ ಆತ್ಮೀಯ ರೈತ ಬಂದವರೇ, ನನ್ನ ಹೆಸರು ಚೇತನ್ ಅಂತ. ಆ, ನಾವಿವತ್ತು ವಿನೋದ್ ಅವರ ಅಡಿಕೆ ತೋಟದಲ್ಲಿದ್ದೀವಿ. ಸರ್, ಇದು ಯಾವ ಏರಿಯಾ ಬರುತ್ತೆ ಇದು?
ಇದು ದಾವಣಗೆರೆ ತಾಲೂಕು ಸರ್, ದಾವಣಗೆರೆ ಜಿಲ್ಲೆ, ಹೆಬ್ಬ ಹೆಬ್ಬಾಳು ಪೋಸ್ಟು, ಹೊಸಹಳ್ಳಿ ಊರು.
ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಹೆಬ್ಬಾಳ್ ಪೋಸ್ಟು, ಹೊಸಹಳ್ಳಿ ಊರಲ್ಲಿದ್ದೀವಿ. ನಮ್ಮ ಕೆರನ್ ಮಾರ್ಗದರ್ಶನದಲ್ಲಿ ಆ, ಮ ಕೆರನ್ ಮಾರ್ಗದರ್ಶನ ಇಲ್ಲಿ ತನಕ ನಾಲ್ಕು ವರ್ಷದ ತನಕ ಸತತವಾಗಿ ಬಳಕೆ ಮಾಡ್ತಾ ಬಂದಿದ್ದಾರೆ. ಆ, ಇದರ ಅನಿಸಿಕೆಯನ್ನು ಅವರ ಮುಖಾಂತರನೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ವಿನೋದ್ ಕುಮಾರ್ ಅಂತೇಳಿ, ಹೊಸಹಳ್ಳಿ ಊರು. ನಮ್ಮದು ಅಡಿಕೆ ತೋಟದಲ್ಲಿ ಇವರು ಕಿರಣ್ ಅಂತೇಳಿ ಸ್ಪ್ರೇ ಮಾಡೋಕೆ ಬರ್ತಿದ್ರು. ಅವ್ರ ಕೂಟನೇ ಮೆಡಿಸಿನ್ ಎಲ್ಲ ತರಿಸ್ಕೊಂಡು ಸ್ಪ್ರೇ ಮಾಡಿಸಿದ್ದೀನಿ. ಈಗ ಒಂದು ನಾಲ್ಕು ಐದು ವರ್ಷ ಆಯ್ತು ಸ್ಪ್ರೇ ಮಾಡ್ಸೋಕಚ್ಚಿ ಅವರು. ಅವರಿಂದ ನೀ ಅಡಿಕೆ ತೋಟನ ಚೆನ್ನಾಗಿ ಲಾಭ ಬರ್ತಾಯಿದೆ. ಪ್ರತಿ ವರ್ಷಕ್ಕಿಂತ ವರ್ಷ ಎರಡೆರಡು ಲಕ್ಷ, ಮೂರು ಲಕ್ಷ ಹಂಗೆ ಜಾಸ್ತಿ ಹಾಕ್ಕೊತ ಬಂದಿದೆ. ಈ ವರ್ಷ ಒಂದು ಅಪ್ರಾಕ್ಸಿಮೇಟ್ ಒಂದು ಹತ್ತು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಹೋದ ವರ್ಷ ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ಡೈರೆಕ್ಟ್ ಗುತ್ತಿಗೆ ಕೊಟ್ಟಿದ್ವಿ. ಹಾಗಾಗಿ ತೋಟ ಚೆನ್ನಾಗಿದೆ. ಹನ್ನೊಂದು ವರ್ಷ ಗಿಡ, ಟೋಟಲ್ ಐದು ಬೆಳೆ ತೆಗೆದಿದ್ದೀವಿ. ಒಂದು ಕಾಲು ಎಕರೆ ಹೊಲ ಇದು, ಒಂದು ಎಕರೆ ಹದಿನೇಳು ಗುಂಟೆ, ಏಳ್ನೂರ ಮೂವತ್ತೈದು ಗಿಡ ಇದೆ. ಒಂದು ಮೂವತ್ತು ಮೂವತ್ತೈದು ಗಿಡ ಸಣ್ಣವಿದ್ದಾವೆ. ಏಳ್ನೂರು ಗಿಡಕ್ಕೆ ಅಪ್ರಾಕ್ಸಿಮೇಟ್ ಒಂದು ಹತ್ತು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀವಿ.
ಟೋಟಲ್ ಸ್ಪ್ರೇ ನಿಮ್ಮದು
ಮೂರು ಸರ್,
ಮೂರು ಮೂರು ಸ್ಪ್ರೇ ಆದವಲ್ಲ.
ಮೂರು ಸ್ಪ್ರೇ ಸರ್,
ಇದನ್ನು ಡ್ರೆಂಚಿಂಗು
ಡ್ರೆಂಚಿಂಗ್ ಮೂರು ಸರ್.
ಮೂರು ಡ್ರೆಂಚಿಂಗು, ಮೂರು ಸ್ಪ್ರೇ.
ಹ್ಞೂ, ಮೂರು ಸ್ಪ್ರೇ, ಮೂರು ಡ್ರೆಂಚಿಂಗ್.
ಮತ್ತು ನೀವು ನಿಮ್ಮದೇನು ಮನೆ ಇದು ಕೋಳಿ ಗೊಬ್ಬರ ಹಾಕಿದ್ರಿ ಈ ಸಲ?
ಕೋಳಿ ಗೊಬ್ಬರ ಹಾಕಿದ್ದೀನಿ ಸರ್. ಸರ್ ಟೋಟಲ್ ಇದಿಷ್ಟಕ್ಕೆ ಒಂದು ಹನ್ನೆರಡು ಟನ್ ಹಾಕಿದ್ದೀನಿ ಸರ್.
ಎಷ್ಟು ಹಾಕಿದ್ರಿ ಕೋಳಿ ಗೊಬ್ಬರ? ಹನ್ನೆರಡು ಟನ್ ಕೋಳಿ ಗೊಬ್ಬರ.
ಹ್ಞೂ
ನಂತರ ಈಗ ನಿಮ್ಮದು ಈಗ ಎಷ್ಟು ವರ್ಷದಿಂದ ಅಡಿಕೆ ಬರ್ತಾ ಇದೆ?
ಸರ್ ಈಗ ಮೂರು ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷ ಆಯ್ತು.
ಹ್ಞೂ ಸರ್.
ಈ ವರ್ಷದ ನಿರೀಕ್ಷೆ ಎಷ್ಟೈತೆ ನಿಮ್ಮದು?
ಈ ವರ್ಷ ನಿರೀಕ್ಷೆ ಒಂದು ಹತ್ತು ಲಕ್ಷ ಆಯ್ತು ಸರ್.
ಹತ್ತು ಲಕ್ಷ.
ಹ್ಞೂ.
ಎಷ್ಟು ಗಿಡಗಳಿದು?
ಟೋಟಲ್ ಏಳ್ನೂರ ಐವತ್ತು ಗಿಡ ಸರ್, ಏಳ್ನೂರ ಮೂವತ್ತೈದು ಗಿಡ.
ಏಳು
ಅದರಲ್ಲಿ ಸಣ್ಣ ಪುಟ್ಟ ಹೋದರೆ ಒಂದು ಏಳ್ನೂರು ಗಿಡ ಲೆಕ್ಕ.
ಏಳ್ನೂರು ಗಿಡ.
ಹ್ಞೂ ಹ್ಞೂ ಸರ್.
ಏಳ್ನೂರು ಗಿಡಕ್ಕೆ ಹತ್ತು ಲಕ್ಷದ ನಿರೀಕ್ಷೆ. ಹಿಂದಿನ ವರ್ಷ
ಇನ್ನು ವರ್ಷ ಏಳು ಮೂವತ್ತೈದಕ್ಕೆ ಡೈರೆಕ್ಟ್ ಕೇಣಿನೇ ಕೊಟ್ಟಿದ್ದು ಸರ್.
ಗುತ್ತಿಗೆನ ಕೊಟ್ಬಿಟ್ಟಿದ್ರಿ.
ಹಾಂ, ಗುತ್ತಿಗೆ ಕೊಟ್ಟಿದ್ದೆ.
ಅದರ ಹಿಂದಿನ ವರ್ಷ
ಅದ್ರ ಹಿಂದಿನ ವರ್ಷ ಐದು ಚಿಲ್ಲರೆ ಕೊಟ್ಟಿದ್ದೆ ಸರ್.
ಐದು ಚಿಲ್ಲರೆ.
ಹ್ಞೂ ಸರ್.
ಅದರ ಹಿಂದಿನ ವರ್ಷ
ಅದ್ರ ಹಿಂದಿನ ವರ್ಷ ಮೂರು ಚಿಲ್ಲರೆ ಆಗಿತ್ತು ಸರ್.
ಮೂರು ಚಿಲ್ಲರೆ.
ಹ್ಞೂ ಸರ್.
ಅದರ ಹಿಂದಿನ ವರ್ಷ
ಅದ್ರ ಹಿಂದಿನ ವರ್ಷ ಸ್ಟಾರ್ಟಿಂಗ್ ಕಾಯಿ ತೂಕ ಆಯ್ತು ಸರ್, ಅಷ್ಟು ನೆನಪಿಲ್ಲ ಅದು.
ಒಂದು ಎಂಬತ್ತು ಒಂದು ಎಂಬತ್ತು ಕೊಟ್ಟಿದ್ದು ನಮಗೆ ಹಿಂದಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದಿದೆ.
ಹಾಂ ಹಾಂ ಸ್ಟಾರ್ಟಿಂಗು ಎಸ್. ಹಾಂ ಹಾಂ ಕಾಯಿ ತೂಕ ಡೈರೆಕ್ಟ್ ಕೊಟ್ಟಿದ್ದು. ಅದೇ ಅದೇ ಸರ್, ಅದು ನೆನಪು.
ಒಂದು ಎಂಬತ್ತು, ಮೂರು ಚಿಲ್ಲರೆ, ಐದು ಚಿಲ್ಲರೆ, ಏಳು ಮೂವತ್ತೈದು, ಈ ವರ್ಷ ಹತ್ತರ ಲೆಕ್ಕ.
ಹಾಂ ಹಾಂ ಐದು ಚಿಲ್ಲರೆ, ಏಳು ಮೂವತ್ತೈದು, ಈ ಸತಿ ಒಂದು ಹತ್ತರ ಲೆಕ್ಕ. ಹ್ಞೂ ಸರ್.
ಹ್ಞೂ ಈಗ ಹತ್ತರ ಲೆಕ್ಕ ಈ ವರ್ಷ ಏನೈತಿ, ಒಂದನೇ ಕೊಯ್ಲು ಎಷ್ಟಾಗಿದೆ?
ಸರಿ, ಒಂದನೇ ಕೊಯ್ಲು ಮೊನ್ನೆ ಕೊಯ್ದಾಗ ನಾಲ್ಕು ನಾಲ್ಕು ಏಳ್ನೂರು ಚಿಲ್ಲರೆ ಅಷ್ಟು ಆಗಿತ್ತು ಸರ್.
ಹಾಂ, ಅಂದ್ರೆ ಹಾಂ ಹಾಂ ನಾಲ್ಕು ಏಳ್ನೂರು ಚಿಲ್ಲರೆ.
ಹ್ಞೂ, ಅದು ಅಮ್ಮರಿದ್ರು ಅವತ್ತು, ನಾಲ್ಕು ಏಳ್ನೂರು ಚಿಲ್ಲರೆ ಆಗಿತ್ತು. ಹ್ಞೂ
ಹಾಂ, ಅಂದ್ರೆ ಒಟ್ಟು ಒಂದು ಐದು ಕ್ವಿಂಟಲ್ಲ?
ಹಾಂ, ನಾಲ್ಕು ಏಳ್ನೂರು ಅಂದರೆ ನಾಲ್ಕು ಮುಕ್ಕಾಲು ಕ್ವಿಂಟಲ್.
ಹಾಂ ಹಾಂ ಒಟ್ಟು ಐದು ಕ್ವಿಂಟಲ್ ಅಪ್ರಾಕ್ಸಿಮೇಟ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಈಗ ನಿಮಗೆಲ್ಲ ಈಗ ಏನು ಬ್ಯಾಕ್ ಇಯರ್ನಿಂದನ ಸಾಕಷ್ಟು ಜನ ನಿಮ್ಮ ತೋಟ ವಿಸಿಟ್ ಮಾಡ್ತಾ ಇದ್ದಾರೆ.
ಹಾಂ ಬಂದಾರೆ ಸರ್ ಅದೇ.
ಯಾಕಂದ್ರೆ ನಾವು ಒಂದು ಬಾರಿ ವೀಡಿಯೋನೂ ಮಾಡಿ ಹಾಕಿದ್ವಿ, ಏಳ್ನೂರ ಮೂವತ್ತೈದು ಗಿಡಕ್ಕೆ ಏಳು ಲಕ್ಷ ಮೂವತ್ತೈದು ಸಾವಿರ ಅಂತ ವೀಡಿಯೋನೂ ಮಾಡಿದ್ವಲ್ಲ ನಾವು ಹಿಂದಿನ ಸಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಈಗ ಏನು ರೈತರು ಬಂದಿರ್ತಾರಲ್ಲ, ಏನಂತಾರೆ ಈ ವರ್ಷ ಎಲ್ಲ ನಿಮ್ಗೆ ಬಂದು ವಿಸಿಟ್ ಮಾಡ್ತಾ ಇದ್ದಾರಲ್ಲ, ಈ ಅಡಿಕೆ ನೋಡಿ ಏನಂತಾರೆ ಅವರು ಅಂತ?
ಹ್ಞೂ ಸರ್. ಅದೇ ಕೇಳ್ತಾರೆ ಸರ್, ಏನು ಮಾಡ್ತೀಯಾ, ಏನು ಹಾಕ್ತೀಯಾ, ಸ್ಪ್ರೇ ಏನು ಮಾಡಿಸ್ತಿದೀಯಾ ಎಲ್ಲ ಕೇಳ್ತಾರೆ.
ಹ್ಞೂ
ನಾವು ಸ್ಪ್ರೇ ಮಾಡಿಸೋದು ಇವರು ಕಿರಣ್ ಅಂಥೇಳಿ ನಮ್ಗೆ ಗೊತ್ತಿರೋರೊಬ್ಬರು, ಅವರೇ ಅವಾಗೆಲ್ಲ ಮೆಡಿಸಿನ್ ತಂದು ಅವರೇ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನೇನು ಅಲ್ಲಿ ಇಲ್ಲಿ ಅಡ್ಡಾಡೋಕ್ಕಾಗಲ್ಲ ಅಂಥೇಳಿ ಹೇಳಿದ್ದೀನಿ.
ಹ್ಞೂ
ವಿತ್ ಇದು ಕೋಳಿ ಗೊಬ್ಬರ ಒಂದು ಹಾಕ್ಕಂತ ಇದ್ದೀನಿ.
ಹ್ಞೂ ಹ್ಞೂ
ಈ ಸತಿ ಮಾತ್ರ ಯಾವ ಸರ್ಕಾರಿ ಗೊಬ್ಬರ ಒಂದು ಕಿರಣರೇ ಅಂದಿದ್ದರು, ಸ್ವಲ್ಪ ಸುಳಿ ರೋಗ ಅವು ಬಂದಿದ್ವಲ್ಲ ಆ ಟೈಮಲ್ಲಿ ಇನ್ನೊಂದು ಯಾರೋ ಒಂದು ಹೇಳಿದರು, ಅದನ್ನ ಒಂಚೂರು ಸ್ವಲ್ಪ ಸ್ವಲ್ಪ ಹಾಕಿದೆ, ಒಂದು ಇನ್ನೂರು ಇನ್ನೂರೇನು ಇನ್ನೂರೈವತ್ತು ಗ್ರಾಮ್.
ಹ್ಞೂ ಹ್ಞೂ ಅದೇ ಅದೇ ನೀವು ಮಣ್ಣಿನ ಟೆಸ್ಟ್ ಮಾಡಿಸಿದ್ರಲ್ಲ?
ಹಾಂ, ಮಣ್ಣಿನ ಟೆಸ್ಟ್ ಕೊಟ್ಟಿದ್ದೆ ಸರ್. ಅದನ್ನು ಅದನ್ನು ನೋಡ್ಕೊಂಡೆ ಕಿರಣರು ಹೇಳಿದರು, ಹಾಗಾಗಿ ಅದನ್ನು ಹಾಕಿದೆ.
ಹ್ಞೂ ಹ್ಞೂ ಎಷ್ಟು ಎಷ್ಟು ಬಾರಿ ಮಾಡಿದ್ರಿ ಮಣ್ಣಿನ ಟೆಸ್ಟ್? ಒಂದೇ ಬಾರಿ ಮಾಡಿದ್ರಿ?
ಒಂದೇ ಬಾರಿ ಒಂದೇ ಬಾರಿ ಸರ್. ಹ್ಞೂ ಸರ್.
ಒಂದು ಬಾರಿ ಒಂದು ಬಾರಿ ಮಣ್ಣಿನ ಟೆಸ್ಟ್ ಮಾಡಿ ಆ ಟೆಸ್ಟಿಗೆ ತಕ್ಕಂಥದ್ದು ಏನು ಬೇಕು ಅದನ್ನು ಕಿರಣನ ಹಾಕ್ಸಿರೋದು.
ಹ್ಞೂ, ಕಿರಣ ಹಾಕ್ಸಿರೋದು.
ಒಟ್ಟು ಎಷ್ಟು ವರ್ಷದಿಂದ ನಾವೀಗ ನಮ್ಮ ಕೆರನ್ನದ್ದು ನೀವು ಪ್ರಾಡಕ್ಟ್ ಬಳಸ್ತಾ ಇರೋದು?
ಈಗ ಒಂದು ನಾಲ್ಕು ವರ್ಷ ಆಯ್ತು ಸರ್, ಹೆಚ್ಚು ಕಮ್ಮಿ ನಾಲ್ಕೇನು ಐದು ವರ್ಷ.
ನಾಲ್ಕು ವರ್ಷ.
ಹ್ಞೂ ಸರ್.
ಹಾಂ, ನಾಲ್ಕು ವರ್ಷನೂ ನಿಮ್ಗೆ ಒಟ್ಟು ರೈಸ್ ಆಗ್ತಾನೆ ಬಂದಿದೆ.
ನಾಲ್ಕು ವರ್ಷವೂ ಏನು ಕಮ್ಮಿ ನಮಗೆ ತೊಂದರೆ ಇಲ್ಲ ಸರ್.
ಹಾಂ
ನಾವು ಏನು ಮೆಡಿಸಿನ್ ಹಾಕ್ತೀವೋ ಅದ್ರ ಡಬಲ್ ಏನು ತ್ರಿಬಲ್ ದುಡಿತಾ ಇದ್ದೀವಿ.
ಹ್ಞೂ ಹ್ಞೂ ಈಗ ಬ ಸಾಕಷ್ಟು ರೈತರು ಕೇಳ್ತಾರೆ, ಏನು ಹೌದಾ ನಿಜವಾಗ್ಲೂ ಇದು ವರ್ಕೌಟ್ ಆಗುತ್ತಾ?
ಹ್ಞೂ ಸರ್. ನಿಜ ಸರ್, ಅದು ಸುಳ್ಳು ಹೇಳೋವಂಥದ್ದು. ಯಾಕಂದ್ರೆ ರೈತರು ರೈತರು ನಾವು ಮೋಸ ಮಾಡ್ಕೊಳಕ್ಕೆ ಯಾರೂ ಇಲ್ಲ.
ಹಾಂ
ಯಾಕಂದರೆ ಈಗ ಮೆಡಿಸಿನ್ ಇನ್ನು ಇದೆಲ್ಲ ಇನ್ನೊಂದು ತಂದು ಮಾಡ್ಬೋದು, ಬಟ್ ರೈತ್ರಿಗೆ ಮೋಸ ಮಾಡಿ ನಾವು ಮಾಡೋವಂಥದ್ದು ಏನೈತಿ?
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾನು ರೈತ ಆಗಿ ಇನ್ನೊಬ್ಬ ರೈತರಿಗೆ ಅದನ್ನು ಮಾಡ್ಕೊಳ್ರಿ ಇದು ಮಾಡ್ಕೊಳ್ರಿ ಅಂತ ತಪ್ಪು ಅಲ್ಲ, ಇದ್ದಿದ್ದು ಹೇಳ್ಬೇಕು.
ಹ್ಞೂ ಹ್ಞೂ ಯಾಕಂದ್ರೆ ನೀವು ಈಗ ಎಷ್ಟೇ ಆಗಲಿ ರೈತರು ನೋಡ್ರಿ, ಒಂದು ವರ್ಷ ಹಾಕಿರೋದನ್ನು ಒಂದು ವರ್ಷ ಹಾಕೋದೇ ಇಲ್ಲ ಅನ್ನೋದ ಮಾತಾಡ್ತಾರೆ.
ಹ್ಞೂ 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 ಹಾಂ ಹಾಂ ಹ್ಞೂ
ನೀವು ಕಂಟಿನ್ಯೂ ಆಗಿ ಈಗ ನಾಲ್ಕು ವರ್ಷದಿಂದನೂ ಇದನ್ನೇ ಬಳಸ್ತಾ ಬಂದಿರಿ ಅಂದಾಗ ಈಗ ನಿಮಗಿದು ಲಾಭ ಆಯಿತು ಅನ್ನೋದು ಅವ್ರಿಗೂ ಗೊತ್ತಾಗಬೇಕಲ್ಲ ಅಂತ.
ನಾವು ಒಂದು ಹ್ಞೂ ಸರ್. ನಾ ಲಾಭ ಸರ್ ಇದು. ನಾನು ಯಾವತ್ತೂ ಪಾಯ್ಸನ್ ಅಂತೂ ಒಂದು ಸತಿನೂ ಮಾಡಿಲ್ಲ.
ಹ್ಞೂ
ನಾನು ಒಂದು ಪಾಯ್ಸನ್ ಸ್ಪ್ರೇ ಏನೂ ಮಾಡಿಲ್ಲ.
ಹ್ಞೂ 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 ಹಾಂ
ನಿಮ್ಮ ಕಿರಣ್ ತೊಗೊಂಬರೋದೇ ಎಲ್ಲ ಅದೇ ಸ್ಪ್ರೇಯಿಂದನೇ ಎಲ್ಲ ಮಾಡ್ಕೊತ ಬರ್ತಾ ಇರೋದು.
ಹಾಂ ನಿಮ್ದು ಒಟ್ಟ ಏನು ಕಳೆನಾಶಕ ನೀವು ಬಳಸಲ್ಲ, ಎಂದು ಕಳೆನಾಶಕ ಹೊಡೆದಿಲ್ಲ.
ಇಲ್ಲ, ನಾವು ಕಳೆನಾಶಕ ಎಂದೂ ಹೊಡೆದಿಲ್ಲ ಸರ್. ಹ್ಞೂ ಹ್ಞೂ ಕೋಳಿ ಗೊಬ್ಬರ ಹೊಡೆದು.
ನಿಮ್ದು ಏನಿದ್ರು ಕೋಳಿ ಗೊಬ್ಬರ, ಈಗ ಏನು ನಮ್ಮ ಪ್ರಾಡಕ್ಟ್ ಇದೆ ಅದು ಏನು ಟೆಸ್ಟ್ ಮೇಲೆ ನೀವು ಲೈಟಾಗಿ ಅದೇನು ಗೊಬ್ಬರ ಈ ಈ ಸಲ ಹಾಕಿರೋದು ಗೊಬ್ಬರ ಒಂದು ಹಾಂ ಹಾಂ ಯಾವಾಗಲೂ ಸರ್ಕಾರಿ ಗೊಬ್ಬರ ಹಾಕಿಲ್ಲ, ಆದರೆ ನಿಮ್ಗೆ ಸಾಯಿಲ್ ಟೆಸ್ಟ್ನಲ್ಲಿ ಕಡಿಮೆ ಬಂದಿರೋದನ್ನು ಈ ವರ್ಷ ಹಾಕ್ಸಿದ ಅವನು.
ಹ್ಞೂ ಸರ್. ಲೈಟ್ ಅಷ್ಟೇ ಗೊಬ್ಬರ ಏನು ಈ ಸತಿನೇ ಈ ಸತಿನೇ ಹಾಕಿರೋ, ನಾವು ಎಂದೂ ಹಾಕಿಲ್ಲ ಸರ್ಕಾರಿ ಗೊಬ್ಬರ, ಮುಟ್ಟೇ ಇಲ್ಲ. ನಾವು ಹಾಂ ಹಾಂ ಆ ಉದ್ದೇಶಕ್ಕೆ ಕಿರಣ ಹೇಳಿ ಹಾಕ್ಸಿರೋದು.
ಹಾಂ ಹಾಂ ಅಂದ್ರೆ ಅದು ಕಂಪ್ನಿಯಿಂದ ಅವ್ನಿಗೆ ಗೈಡ್ ಬಂದಿರತ್ತಲ್ಲ, ಆ ಗೈಡನ್ನು ನಿಮಗೆ ಮಾಡ್ತಾರೆ.
ಹಾಂ ಹಾಂ ಸರ್. ಹಾಂ, ಆ ಉದ್ದೇಶ.
ಕೆಲವೊಬ್ಬರು ಫರ್ಟಿಲೈಸರ್ ಬಳಸಲ್ಲ, ಏನು ತೊಂದರೆ ಇಲ್ಲ, ಯಾರು ಬಳಸಲ್ಲ, ನಾವೇನು ಅವ್ರಿಗೇನು ಒತ್ತಾಯ ಮಾಡಲ್ಲ.
ಹ್ಞೂ, ನಿಜ ನಿಜ ಸರ್.
ಯಾವುದು ಮಣ್ಣಿನ ಆಧಾರಿತ ಏನಿದೆ ಅದನ್ನು ಕೊಡೋದು.
ಹಾಂ
ಈಗ ನಿಮ್ಮ ಈ ಸರೌಂಡಿಂಗ್ ರೈತರೆಲ್ಲ ಈಗ ಅಕ್ಕಪಕ್ಕ ತೋಟಗಳು ಇದಾವಲ್ಲ ನಿಮ್ಮಲ್ಲೇ, ಅವ್ರವೆಲ್ಲ ಅಭಿಪ್ರಾಯಗಳು ಹೆಂಗೆ ಅಂತ?
ಹಾಂ ಸರ್. ಹಾಂ ಹಾಂ ಸರ್. ನಮ್ಮನ್ನು ನೋಡಿ ಎಲ್ಲ ಪಕ್ಕದ ತೋಟದೆಲ್ಲ ಮೊನ್ನೆ ಮಾಡಿಸಿದ್ದಾರೆ. ಈಗ ನಿನ್ನೆ ನಿನ್ನೆ ಮೊನ್ನೆಯೂ ಮಾಡಿಸಿದ್ದಾರೆ.
ಮಣ್ಣು ಮಾಡಿಸಿದಾರೆ
ಚೆನ್ನಾಗಿ ಬಂದಿರೋದ್ರಿಂದ ನೋಡಿ ನಾವು ಈ ಸತಿ ಮಾಡೋಣ ಮಾಡೋಣ ಅಂತ ಅದ.
ಮಣ್ಣು ಮಾಡಿಸಿದಾರೆ. ಹಾಂ, ಈಗ ನಿಮ್ಮ ಕೊಯ್ಲು ಮಾಡೋರು ಏನಾದರೂ ಇದ್ರ ಬಗ್ಗೆ ವಿಶೇಷ ಮಾತಾಡ್ಯಾರ ಅಂತ?
ಕೊಯ್ಲು ಮಾಡೋರು ಅವ್ರು ಈ ಸತಿ ಹೊಸ್ದಾಗಿ ಹಿಡ್ದಾರೆ ಸರ್, ಅವರು ನಮ್ಮವರೇ.
ಹಾಂ ಹಾಂ
ಬಟ್ ನಾನು ಎಂದೂ ನೋಡಿಲ್ಲ ಈ ಥರ ಎಷ್ಟು ಚೆನ್ನಾಗಿ ಹಿಡ್ದೈತಲ್ಲ, ಎಲ್ಲ ಕ್ಲೀನ್ ಮಾಡು ಇನ್ನೊಂದು ಸತಿ ತೋಟ ಅಂತೇಳಿ. ಭಾಳ ಹುಲ್ಲಿತ್ತು ಅವಾಗ, ಅಡ್ಡಾಡೋಕ್ಕಾಗಿಲ್ಲ, ಒಳಗೆ ಅಡ್ಡಾಡಲಿಲ್ಲ.
ಹಾಂ
ಈ ಒಂದು ವಾರ ಆಯ್ತು ನಾವು ಹೊಲ ಹೊಡೆಸಿ, ಹಾಗಾಗಿ ನಿಮಗೆ ಮತ್ತೆ ಬಂದಿಲ್ಲ. ನಾಳೆ ನಾಡ್ರೆ ಬರ್ತೀವಿ ಅಂತ ಕೊಯ್ಯೋಕ್ಕೆ.
ನಾಳೆ ಕೊಯ್ಯಕ್ಕೆ ಬರ್ತಾರೆ.
ಬಂದಾಗ ಒಂದು ಸತಿ ಅವ್ರ ತಾಗೆ ಮಾತಾಡಿದರೆ.
ಈಗ ಅಂದರೆ ಈಗ ಬಂದರೆ ಎರಡನೇ ಕೊಯ್ಲು ನಿಮ್ದು ಈಗ.
ಹಾಂ, ಎರಡನೇ ಕೊಯ್ಲು.
ಈ ಸಲ ಎರಡನೇ ಕೊಯ್ಲಿಗೂ ನೀವು ನಾನು ಹೇಳಿದ್ನಲ್ಲ, ಈಗ ಒಂದು ಸ್ಪ್ರೇನ ನೀವು ಈಗ ಯಾವ ಕಾರಣಕ್ಕೆ ಅಂದರೆ ಇದು ಅಡಿಕೆ ಸೈಜು ಮತ್ತು ತೂಕಕ್ಕಾಗಿನೇ ನೀವು ಮಾಡ್ಕೊಳ್ತಕ್ಕಂಥದ್ದು.
ಹಾಂ ಸರ್. ಹಾಂ, ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ ಸರ್.
ನಂತರ ನಾವು ನಿಮಗೆ ಹಿಂದಿನ ಬಾರಿನೂ ಹೇಳಿದ್ದೆ ನಾನು, ಈ ಬಾರಿ ಆದರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಎರಡು ಸಾಲಿಗೆ ಒಂದು ಸಾಲು ಬಸಿಗಾಲುವೆ ತೊಗೊಳ್ತಕ್ಕಂಥದ್ದು.
ಹ್ಞೂ ಹ್ಞೂ ಅದು ಹೊಡಿತೀನಿ ಸರ್, ಹೊಡಿತೀನಿ.
ಈ ಈ ಬಾರಿ ನಿಮಗೆ ಇದು ಬಸಿಗಾಲುವೆ ತೊಗೊಳ್ತಕ್ಕಂಥ ಒಂದು ಒಂದು ವ್ಯವಸ್ಥೆನ ನೀವು ಜಾಸ್ತಿ ಮಾಡಬೇಕು.
ಹಾಂ ಸರ್.
ಅಂದರೆ ಒಂದು ಒಂದು ಫೀಟಿಂದ ಬಸಿಗಾಲುವೆ ಮಾಡಿರಿ.
ಹಾಂ
ಈ ಮಣ್ಣನ್ನು ತೆಗೆದು ಇಲ್ಲೇ ಹಾಕಿರಿ ನೀವು, ಯಾವ ಕಾರಣಕ್ಕೂ ಆ ಬೀದಿಯಲ್ಲಿ ಹಾಕೋದು ಬೇಡ.
ಹಾಂ ಸರ್. ಹಾಂ ಹಾಂ
ಇನ್ನು ನೆಕ್ಸ್ಟ್ ಏನು ಡ್ರಿಪ್ ಇತ್ತು ಇಲ್ಲಿವರೆಗೂ ನಿಮ್ಮದು, ಈ ಬಾರಿ ನೀವು ವಿಂಕ್ಲರನ್ನು ಮಾಡಿಸ್ತಕ್ಕಂಥ ವ್ಯವಸ್ಥೆ.
ಹಾಂ ಡ್ರಿಪ್ ಐತೆ ಸರ್. ವಿಂಕ್ಲರ್ ಮಾಡೋಣ ಮಾಡೋಣ
ಅಂದರೆ ಅಲ್ಲಿಗೆ ನಿಮ್ಮದು ಏನಾಗುತ್ತೆ, ಇನ್ನೂ ಅಡಿಕೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಅದೊಂದು ಪ್ರಯತ್ನನ ನೀವು ಮಾಡ್ಕೊ.
ಮಾಡಿಸ್ತೀನಿ ಸರ್, ವಿಂಕ್ಲರ್ ಮಾಡೋಣ ಅಂತ ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹಾಂ
ಡ್ರಿಪ್ ಆದರೆ ಇನ್ನು ಸುತ್ತೋದು ಮಾಡೋದೆಲ್ಲ ಇನ್ನೂ ಕೆಲಸ ಇಡುತ್ತೆ.
ಹಾಂ ವಿಂಕ್ಲರ್ ನಿಮ್ಗೆ ಅಂದರೆ ನೀರು ಕಡಿಮೆ, ನೀವು ಒಂದು ವಾರದಲ್ಲಿ ಒಂದೂವರೆ ಗಂಟೆ ಅಂತ ಎರಡು ಬಾರಿ ನೀರು ಕೊಟ್ರು ನಿಮ್ಗೆ ಅದು ಮೇಂಟೈನ್ ಆಗುತ್ತೆ, ನೀರಿನ ಉಳಿತಾಯನೂ ಆಗುತ್ತೆ.
ವಿಂಕ್ಲರ್ ಆದರೆ ನೀರು ಹಾಂ ಎರಡು ಕೊಟ್ಟರೆ ಸಾಕು. ಹಾಂ ಹಾಂ ಆಮೇಲೆ ನೋಡೋಕ್ಕೂ ಕೆಲಸನೂ ಕಡಿಮೆ ಆಗುತ್ತೆ ಅದು.
ಹಾಂ ಹಾಂ ನಂತರ ನೀವು ಯಾವಾಗ ಆಗಲಿ ವರ್ಷದಲ್ಲಿ ಒಂದು ಎರಡು ಬಾರಿ ಒಂದು ಹತ್ತು ಹದಿನೈದು ಥರದ ಕಾಳನ್ನು, ಎಳ್ಳು, ಸಾಸಿವೆ, ಹುಚ್ಚೆಳ್ಳು, ನಂತರ ಸೋಯಾ, ಹಾಂ ಅವರೆ, ಹುರುಳಿ, ಹೆಸರು, ಉದ್ದು ಎಲ್ಲ ಮಿಕ್ಸ್ ಮಾಡಿ ಉಗ್ಗಿ ನೀವು ಕಾಳು ಹಾಕಿದರೆ ಅದು ಒಂದು ಐದಾರು ಲೋಡ್ ಗೊಬ್ಬರ ಆದಂಗೆ ಆಗುತ್ತೆ.
ಹ್ಞೂ, ಹಾಕೋಣ ಸರ್, ಈ ಸತಿ ಹಾಕ್ಸ್ತೇನೆ ಹಾಕ್ಸ್ತೇನೆ ಸರ್ ಈ ಸತಿ. ಹ್ಞೂ ಸರ್, ಎಂದೂ ಹಾಕಿಲ್ಲ, ಈ ಸತಿ ಹಾಕೋಣ ಅಂತ ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ. ಹಾಂ, ಎಲ್ಲ ಮಿಕ್ಸ್ ಮಾಡಿ ಉಗ್ಗಿದ್ರೆ ಆಮೇಲೆ ಹಾಂ ಹಾಂ ಹಸಿ ಹಸಿ ಗೊಬ್ಬರ.
ಈಗ ನಮ್ಗೆ ಈಗೇನೋ ಒಳ್ಳೆ ಇಳುವರಿನ ಬರ್ತಾ ಇದೆ, ಈ ಇಳುವರಿನ ನಾವು ಕಂಟಿನ್ಯೂ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ಲ.
ಹಾಂ ಸರ್, ಮಾಡ್ಬೇಕಲ್ಲ ಸರ್. ಹ್ಞೂ ನಿಜ, ಇಳುವರಿ ಬರ್ತಾಯಿದೆ ಅಂತ ಸುಮ್ಮನೆ ಆಗಿಬಿಟ್ರೆ.
ಹಾಂ ನಿಮಗೆ ಹಾಂ ಈಗೇನು ಕಿರಣ ಇಂಥವೆಲ್ಲ ಮಾಹಿತಿಗಳನ್ನು ಕೊಟ್ಟೆ ಕೊಟ್ಟಿರ್ತಾನಲ್ಲ ನಿಮ್ಗೆ.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಸರ್.
ಹಾಂ
ಅದಕ್ಕೆ ಈ ಸತಿ ಅದೇ ಪ್ಲಾನಿಂಗ್ ಇಟ್ಕೊಂಡು ಇದು ಓಡಿಸಿರೋದು, ಬಾಳ್ಳಿ ಓಡಿಸಿಲ್ಲ ನಾನು, ಇಲ್ಲಾಂದರೆ ಬಾಳ್ಳಿ ಹೊಡೆದು ಬಿಡ್ತಿದ್ದೆ.
ಹಾಂ ಸರಿ.
ಇಲ್ಲಿ ತನಕ ಏನು ವಿಡಿಯೋ ವೀಕ್ಷಣೆ ಮಾಡಿರಿ ರೈತ ಬಾಂಧವರೇ, ಈ ಪ್ಲಾಟು ದಾವಣಗೆರೆ ಟು ಚಿತ್ರದುರ್ಗ ಹೋಗೋ ರೋಡಲ್ಲಿ ಹೆಬ್ಬಾಳ್ ಟೋಲಿಂದ ಮೂರು ಕಿಲೋಮೀಟರ್ ಇದೆ. ಯಾರು ಈ ಪ್ಲಾಟು ವೀಕ್ಷಣೆ ಮಾಡ್ಬೋದು, ಬೇಕಾದ್ರೆ ಈ ಪ್ಲಾಟಿಗೆ ಬರ್ಬೋದು. ಏನು ಈ ವಿನೋದ್ ಅವರು ಇದ್ದಾರೆ, ಇವ್ರ ಹತ್ರ ನೀವು ಕೂಲಂಕುಷವಾಗಿ ಮಾತಾಡ್ಕೊಂಡು ನೀವೆಲ್ಲ ವಿವರವನ್ನು ತಗೊಬೋದು. ಆ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ರೈತರಿಗೆ ತಲುಪಿಸೋಂಥ ವ್ಯವಸ್ಥೆ ಮಾಡಿ. ನಮಸ್ತೆ.